Pratidina Devara Vakya.
ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯ 1ನೇ ವಾಕ್ಯ. ನೀವು ನಿಮ್ಮ ದೇವರಾದ ಯೆಹೋವನ ಮಾತನ್ನು ಶ್ರದ್ಧೆಯಿಂದ ಕೇಳಿ, ನಾನು ಈಗ ನಿಮಗೆ ಬೋಧಿಸುವ ಆತನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆದರೆ ಆತನು ಭೂಮಿಯ ಮೇಲಿರುವ ಎಲ್ಲ ಜನಾಂಗಗಳಿಗಿಂತಲೂ ನಿಮ್ಮನ್ನು ಉನ್ನತ ಸ್ಥಿತಿಗೆ ತರುವನು. ಈ ವಾಕ್ಯದಲ್ಲಿ ಮೋಶೆಯು ಇಸ್ರಾಯೇಲ್ಯರಿಗೆ ಧರ್ಮೋಪದೇಶವನ್ನು ಮಾಡುತ್ತಿರುವಂತಹ ಸಮಯದಲ್ಲಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂತಹ ಸಮಯದಲ್ಲಿ ವಾಗ್ದಾನ ದೇಶವನ್ನು ಸ್ವತಂತ್ರಿಸಿಕೊಳ್ಳುವುದಕ್ಕಾಗಿದ್ದಂಥ ಇಸ್ರಾಯೇಲ್ಯರನ್ನು ನೋಡಿ ಮೋಶೆಯು ಅವರಿಗೆ, ನಿಮ್ಮನ್ನು ದೇವರು ಎಲ್ಲ ವಿಧಗಳಲ್ಲೂ ಆಶೀರ್ವದಿಸುವಂತೆ, ಎಲ್ಲ ಜನಾಂಗಗಳಿಗಿಂತ ಉನ್ನತ ಸ್ಥಿತಿಗೆ ತರುವಂತೆ ನೀವು ಮಾಡಬೇಕಾದಂಥ ಕಾರ್ಯ ಏನೆಂದರೆ ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯಬೇಕು ಎಂಬುದಾಗಿ ಹೇಳುತ್ತಾ ಇದ್ದಾನೆ. ಸಾಧಾರಣವಾಗಿ ನಾವು ಈ ಲೋಕದಲ್ಲಿ ನೋಡುವಾಗ ಉನ್ನತ ಸ್ಥಿತಿಗೆ ಬರಬೇಕು ಅಂದರೆ, ಇಲ್ಲ ಏನೊಂದನ್ನು ಹೊಂದಬೇಕು ಅಂದರೆ, ಉನ್ನತವಾದಂಥ ಸ್ಥಾನಮಾನಗಳನ್ನು ಪಡೆದುಕೊಳ್ಳಬೇಕು ಅಂದರೆ ಮುಖ್ಯವಾಗಿ ಶ್ರಮ ಪಡಬೇಕು, ಮುಖ್ಯವಾಗಿ ಕೆಲಸ ಮಾಡಬೇಕು, ಮುಖ್ಯವಾಗಿ ಏನಾದರೂ ಲೋಕದಲ್ಲಿ ನಾವು ಮಾಡಿಯೇ ಆ ಉನ್ನತವಾದನ್ನು ಹೊಂದಬಹುದು ಎಂಬುದಾಗಿ ಯೋಚಿಸುತ್ತೇವೆ. ಆದರೆ ಇದೆಲ್ಲದಕ್ಕಿಂತ ಪ್ರಾಮುಖ್ಯವಾದದ್ದು, ಇದೆಲ್ಲದಕ್ಕಿಂತ ಬಹಳ ಮುಖ್ಯವಾದದ್ದು ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವಂಥದ್ದು. ನೀವು ಎಲ್ಲ ವಿಷಯಗಳಲ್ಲಿ ಕೂಡ ಕರ್ತನು ಏನು ಹೇಳುತ್ತಾನೆಂಬುದನ್ನು ಆತನ ಆಲೋಚನೆಯನ್ನು ಗಮನಿಸಿ ಹಾಗೆ ಆತನ ಆಜ್ಞೆಗಳನ್ನು ಅನುಸರಿಸಿ ಜೀವಿಸುವುದಾದರೆ ನಿಮ್ಮ ಜೀವಿತವು ಕರ್ತನಿಂದ ಆಶೀರ್ವದಿಸಲ್ಪಡುತ್ತದೆ. ಕರ್ತನಿಂದ ಆಶೀರ್ವದಿಸಲ್ಪಡುವಾಗ ಇಹಲೋಕದವರಿಗೆ ಸಿಗುವಂಥ ಆಶೀರ್ವಾದಕ್ಕಿಂತಲೂ ಅದು ಬಹಳ ವಿಶೇಷವಾದದ್ದಾಗಿಯೂ ಅಮೂಲ್ಯವಾದದ್ದಾಗಿಯೂ ವಿಶೇಷವಾದದ್ದಾಗಿಯೂ ಇರುತ್ತದೆ. ಕಾರಣ, ಕರ್ತನೊಬ್ಬರನ್ನು ಆಶೀರ್ವದಿಸುವಾಗ ಅವರನ್ನು ಸಕಲ ವಿಧಗಳಲ್ಲಿ ಕೂಡ ಆಶೀರ್ವದಿಸುತ್ತಾನೆ. ಅವರಿಗೆ ಬೇಕಾದಂಥ ಸಮಾಧಾನವನ್ನು ಕೊಡುತ್ತಾನೆ, ಸಮೃದ್ಧಿಯನ್ನು ಕೊಡುತ್ತಾನೆ, ಆರೋಗ್ಯವನ್ನು ಕೊಡುತ್ತಾನೆ. ಸಕಲ ವಿಧಗಳಲ್ಲಿಯೂ ನೆಮ್ಮದಿಯನ್ನು ಸಮೃದ್ಧಿಯನ್ನು ಉಂಟು ಮಾಡಿ ಒಂದು ಸಾಕ್ಷಿಯಾಗಿ, ಒಂದು ಮಾದರಿಯ ಜೀವಿತವಾಗಿ, ಮಾದರಿಯ ಕುಟುಂಬವಾಗಿ ನಿಲ್ಲಿಸುತ್ತಾನೆ. ಆದ್ದರಿಂದ ಕರ್ತನಿಂದ ಆಶೀರ್ವದಿಸಲ್ಪಡುವಾಗಲೇ ಜೀವಿತವು ಪರಿಪೂರ್ಣವಾಗಿ ಆಶೀರ್ವಾದವನ್ನು ಹೊಂದುವುದಕ್ಕೂ ಅದರಲ್ಲಿ ಸಂತೋಷ ಪಡುವುದಕ್ಕೂ ಸಾಧ್ಯವಾಗುವಂಥದ್ದು. ಆದ್ದರಿಂದ ಬೇರೆ ಎಲ್ಲ ವಿಷಯಗಳು ಇದ್ದರೂ ಕೂಡ, ಬೇರೆ ಎಲ್ಲ ಕಾರ್ಯಗಳು ಇದ್ದರೂ ಕೂಡ ದೇವರಿಗೆ ಪ್ರಾಮುಖ್ಯತೆಯನ್ನು ಕೊಡಿ, ಆತನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಆತನ ಆಜ್ಞೆಗಳನ್ನು ಅನುಸರಿಸಿ ನಡೆಯುವುದಾದರೆ ಕರ್ತನು ನಮ್ಮನ್ನು ಅನವಶ್ಯಕ ಕಾರ್ಯಗಳಿಂದ ತಪ್ಪಿಸಿ ಬೇಕಾದಂಥ ಕಾರ್ಯಗಳನ್ನು ಮಾತ್ರವೇ ನಮ್ಮ ಜೀವಿತದ ಮೂಲಕವಾಗಿ ನೆರವೇರಿಸಿ ವಿಶೇಷವಾದಂಥ ಮಾನ ಗೌರವಗಳನ್ನು ಅನುಗ್ರಹಿಸಿ ಘನಪಡಿಸುತ್ತಾನೆ ಎಂಬುದನ್ನು ತಿಳಿದು ಕರ್ತನಿಗೆ ವಿಧೇಯರಾಗುತ್ತಾ ಆತನನ್ನೇ ದೃಷ್ಟಿಸಿ ನೋಡುತ್ತಾ ಆತನು ಅನುಗ್ರಹಿಸುವಂಥ ಸಂಪೂರ್ಣತೆಯಲ್ಲಿ ಸಂತೋಷ ಪಡುವಂತೆ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತಹ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತೇನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಜೀವಿತಗಳು ಎಲ್ಲ ಜನಾಂಗಗಳಿಗಿಂತ ಉನ್ನತ ಸ್ಥಿತಿಗೆ ಬರುವುದಕ್ಕೆ, ಸಕಲ ಆಶೀರ್ವಾದಗಳನ್ನು ಹೊಂದುವುದಕ್ಕೆ ನಾವಪ್ಪ ನಿನ್ನ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ನಿನ್ನ ಆಜ್ಞೆಗಳನ್ನು ಅನುಸರಿಸಬೇಕೆಂಬುದಾಗಿ ತಿಳಿಸಿದಂತೆ ಈ ದಿವಸಗಳ ಅದಕ್ಕೆ ಸಮರ್ಪಿಸ್ತಾ ಇದ್ದೇವೆ. ನೀನೇ ಕರ್ತನೆ ನಮ್ಮನ್ನು ಆಶೀರ್ವದಿಸುವಂತಹ ದೇವರು, ಸಕಲ ವಿಧಗಳಲ್ಲೂ ಸಮೃದ್ಧಿಯನ್ನು ಶ್ರೇಷ್ಠತೆಯನ್ನು ಉಂಟು ಮಾಡುವಂತಹ ದೇವರು. ಅದನ್ನು ಅರಿತೋಪ್ಪ ನಿನಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ನಿನಗೆ ಆ ಮೊದಲ ಸ್ಥಾನವನ್ನು ಕೊಟ್ಟು ಮುನ್ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಆಶೀರ್ವದಿಸು ಕರ್ತನೆ. ವಿಶೇಷವಾಗಿ ನಿನ್ನ ಮಕ್ಕಳ ಕೊರತೆಗಳನ್ನು ನೀಗಿಸಿ ಈ ದಿವಸಗಳಲ್ಲಿ ಯಾವ ವಿಷಯಕ್ಕೋಸ್ಕರ ಪ್ರಾರ್ಥಿಸುತ್ತಾ ಇದ್ದಾರೋ, ಯಾವ ವಿಷಯಗಳಿಗೋಸ್ಕರ ಎದುರು ನೋಡುತ್ತಾ ಇದ್ದಾರೋ ಅದರಲ್ಲಿ ಅತಿಶಯಗಳನ್ನು ಮಾಡಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ನಿನ್ನ ಮಹಿಮೆ ತೋರ್ಪಡಲಿ ಅಪ್ಪ, ನಿನ್ನ ಕೃಪೆ ತೋರ್ಪಡಲಿ ಕರ್ತನೆ. ಉನ್ನತ ಸ್ಥಿತಿಗೆ ತೆಗೆದುಕೊಂಡು ಬಾ ಕರ್ತನೆ, ಆಶೀರ್ವದಿಸು, ತಡೆಗಳನ್ನು ನೀಗಿಸು, ಅಭಿವೃದ್ಧಿಯನ್ನು ಉಂಟು ಮಾಡು. ಸಕಲ ಸಮೃದ್ಧಿ, ಸಕಲ ಶ್ರೇಷ್ಠತೆ, ಸಮಾಧಾನ, ಸಂತೃಪ್ತಿ ಜೀವಿತದಲ್ಲಿ ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.